ಹಾಯ್ ಎಲ್ರಿಗೂ. ನೋಡಿ, ನಮ್ಮ ಟೆರೆಸಲ್ಲಿ ಒಂದು ಪ್ರೋಗ್ರಾಮ್ ಇಟ್ಟಿದ್ದಾರೆ. ನಮ್ಮ ಬಿಲ್ಡಿಂಗಲ್ಲ, ಮತ್ತೊಂದು ಬದಿಯ ಬಿಲ್ಡಿಂಗಲ್ಲಿ ಎಲ್ಲ ಹೆಂಗಸರು ಸೇರಿ ಆಷಾಢದಲ್ಲಿ ಒಂದು ದಿನ ಅಂತ, ತುಳುವಿನಲ್ಲಿ ಆಟಿದೊಂಜಿ ದಿನ ಅಂತ ಹೇಳ್ತಾರೆ. ಅದು ಎಲ್ಲ ಹೆಂಗಸರೆಲ್ಲ ಸೇರಿಕೊಂಡು ಮಾಡ್ತಾ ಇದ್ದಾರೆ.
ಹಾಗೆ ಏನಂದ್ರೆ ಕಷ್ಟದಲ್ಲಿ ಗಂಜಿ ಊಟ ಮಾಡಿ ಎಲ್ಲ ಕಾಲ. ಸೊ ಅದನ್ನು ಈಗ ನಾವು ನೆನಪಿಸಿಕೊಳ್ಳಿಕ್ಕೆ ಮುಂದಿನ ಪೀಳಿಗೆಯವರಿಗೆ ಅಷ್ಟು ಕಷ್ಟಪಟ್ಟಿದ್ದೇವೆ ಮುಂಚೆ ಅಂತ ಅವರಿಗೆ ಗೊತ್ತಿರ್ತದೆ. ಈಗ ಅದನ್ನು ಹಬ್ಬದ ಹಾಗೆ ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ಸ್ಟಿಲ್ ಎಲ್ಲವನ್ನು ನಾವು ಕಷ್ಟವನ್ನು ಸುಖವನ್ನು ಸೆಲೆಬ್ರೇಟ್ ಮಾಡೋದೇ ಒಳ್ಳೇದು. ಯಾವುದು we should be happy ಅಲ್ವಾ? ಹ್ಯಾಪಿಯಾಗಿರ್ಬೇಕಾದದ್ದು ಎಲ್ಲರದ್ದು ಇಂಟೆನ್ಷನ್. ಸೊ ಈಗ ಆವಾಗೆಲ್ಲ ಹಾಗೆ ಮಾಡ್ತಿರೋದಕ್ಕೆ ಅದನ್ನು ನೆನಪಿಸಿಕೊಳ್ಳಿಕ್ಕೆ ಈಗ ಸೊಪ್ಪು ಸದೆಗಳದ್ದು ಡಿಶಸ್ ಮಾಡೋದು, ಲೈಕ್ ಪತ್ರೊಡೆ, ಸೊಜಂಕು, ಹೌದು, ಕೂಡ ಬಚ್ಚಿರ ಹೇಳ್ತಾರಲ್ಲ, ಹೌದು, ಹಲಸಿನ ಹಣ್ಣು ಅದನ್ನೆಲ್ಲ ಉಪ್ಪಿನಲ್ಲಿ ಹಾಕಿ ಇಡ್ತಿದ್ರು ಸೀಸನ್ನಲ್ಲಿ ಆದದ್ದನ್ನು. ಅದನ್ನೆಲ್ಲ ತೆಗೆದು ಅದನ್ನು ಪದಾರ್ಥ ಮಾಡುದು. ಆ ಥರ ಮಾಡಿ ಕೆಲಸಗಾರರು ಯಾರು ಇಲ್ಲ, ಗದ್ದೆ ಕೆಲಸ ಇಲ್ಲ, ಕೆಲಸ ಇಲ್ಲ. ಮತ್ತೆ ತುಂಬ ಜನ ಆಟಿ ತಿಂಗಳಲ್ಲಿ ಮನೆಯಲ್ಲಿ ಎಲ್ಲ ಜನ ಸೇರಿಕೊಳ್ತಾರೆ. ಅತ್ತೆಯಂದಿರು ಸೊಸೆಯಂದಿರು ತಾಯಿ ಮನೆ ಕಳಿಸ್ತಾ ಇದ್ರು. ಜನ ಒಂದು ಕಮ್ಮಿ ಆಯ್ತು ತಿನ್ಲಿಕ್ಕೆ ಅಂತ. ಬೇರೆ ಸಮಯಕ್ಕೆ ಸೊಸೆ ಬೇಕು ಮನೆ ಕೆಲಸ ಮಾಡಲಿಕ್ಕೆ. ಈಗ ಸೊಸೆಯಂದಿರು ಸ್ವಲ್ಪ ಜಾಸ್ತಿ ಆಗ್ತದೆ ಜನಸಂಖ್ಯೆ, ತಾಯಿ ಮನೆ ಕಳಿಸ್ತಾರೆ. ಬಟ್ ಅದು ರೋಗಿ ಬಯಸಿದ್ದು ಹಾಲು, ವೈದ್ಯ ಹೇಳಿದ್ದು ಹಾಲು ಅನ್ನೋ ಹಾಗೆ ಸೊಸೆಗೆ ಭಾರಿ ಖುಷಿ, ಒಂದು ತಿಂಗಳು ಅಮ್ಮನೊಟ್ಟಿಗೆ ಇರ್ಬೋದು. ಇಲ್ಲದ್ರೆ ಅತ್ತೆಯಂದಿರು ಮುಂಚೆ ಕಳಿಸ್ತಿರ್ಲಿಲ್ಲ ತಾಯಿ ಮನೆಗೆ. ಆ ಮನೇಲಿ ಕೆಲಸ ಮಾಡೋದು ಖುಷಿಯಲ್ಲಿ ಹೋಗೋದಿತ್ತು. ಸೊ ಒಂದು ರೀತಿಯಲ್ಲಿ ಎರಡು ಸಹ ಇಬ್ಬರಿಗೂ ಒಳ್ಳೆಯದೇ ರೀತಿಯಲ್ಲಿ ಆ ರೀತಿಯಲ್ಲಿ ಇದ್ರು. ಇನ್ನೂ ಒಂದು ರೀಸನ್ ಅಂತ ಹೇಳಿದ್ರೆ, ಈ ಆಟಿನ ತಿಂಗಳಲ್ಲೆಲ್ಲ ಹೊರಗೆ ಹಾಕೋ ಕೆಲಸ ಇಲ್ಲ ಅಂತ ಮನೇಲಿ ಸ್ವಲ್ಪ ಕೆಲಸ ಜಾಸ್ತಿ ಮಾಡ್ತಾರೆ ಗಂಡಸರು. ಹಾಗಾಗಿ ಅವರಿಗೆ ಅದರದ್ದು ಫಲ ಏಪ್ರಿಲ್ ಮೇಲಿ ಡೆಲಿವರಿಗೆ ಬಂದು ಬಿಟ್ರೆ, ಆವಾಗ ಏಪ್ರಿಲ್ ಮೇಲಿ ಆಟಿ ತಿಂಗಳಲ್ಲಿ ಕೆಲಸದ್ದು ಫಲ ಏಪ್ರಿಲ್ ಮೇಲಿ ಬಂದ್ರೆ ಪುನಃ ನಡು ಬಿಸಿಲಲ್ಲಿ ನೀರು ಕಷ್ಟ ಬಾಣಂತನಕ್ಕೆ ಎಲ್ಲ. ಅದಕ್ಕೋಸ್ಕರ ಪುನಃ ಅದು ಕಷ್ಟ ಆಗ್ತದೆ. ಎಲ್ಲ ರೀತಿಯಲ್ಲೂ ಲಾಭ ಎಲ್ಲಿ ಆಗ್ತದೆ ಅಂತ ನೋಡುದು. ಸೊಸೆನ ಆಚೆ ಕಳಿಸಿಬಿಟ್ರೆ ಮಗ ಈಚೆ ಇದ್ರೆ ಆ ಪ್ರಾಬ್ಲಮ್ ಸಾಲ್ವ್. ಸೊ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗೋದು ಆಟಿ ತಿಂಗಳಲ್ಲಿ ಈ ಥರ, ಅಂದರೆ ಟು ಮಿನಿಮೈಸ್ the expenditure. ಅದೊಂದು ಅಷ್ಟೇ. ಈಗ ನಾವೇನು ಮಾಡೋದು, ಅದನ್ನು ನೆನಪಿಸಿಕೊಳ್ಳಿಕ್ಕೋಸ್ಕರ ನಾವು ಏನು ಮಾಡ್ತೇವೆ ಅಂದರೆ ಒಟ್ಟಾಗಿ ಸೇರಿ ಒಂದು ಸೆಲೆಬ್ರೇಟ್ ಮಾಡೋ ಪದ್ಧತಿ ಶುರು ಮಾಡಿದ್ವಿ. ಇತ್ತೀಚೆಗೆ ಒಂದು 5-6 ವರ್ಷ ಇರ್ಬೋದು ಎಲ್ಲ ಕಡೆ ಆವತ್ತಿನ ದಿನಗಳನ್ನು ನೆನಪಿಸಿಕೊಳ್ಳುವ. ಸೊ ಇವತ್ತು ನಾವು ಒಂದ್ಸಲ ಸ್ಟಾರ್ಟ್ ಮಾಡಿದ್ದೇವೆ ಅಲ್ವಾ ಮಾಲ, ನಾವೆಲ್ಲ ಒಮ್ಮೆ ಒಂದು ವರ್ಷ ಸ್ಟಾರ್ಟ್ ಮಾಡಿದ್ದೆವು. ಬಟ್ ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ ಆಗಲಿಲ್ಲ ಕಾರಣಾಂತರದಿಂದ. ಈಗ ರೇಷ್ಮಾ ಅದನ್ನೊಂದು ಮಾಡುವ ಅಂತ ಹೇಳಿದ್ರೆ This is what we always wanted, youngsters ಸ್ವಲ್ಪ ಮುಂದೆ ಬರಬೇಕು ಅಂತ. ಅದಕ್ಕೆ ಈಗ ನೋಡಿ, ಒಂದು ಯಂಗ್ ಟೀಮ್ ಕೂತಿದ್ದಾರೆ ಮಾಡಿಕೊಂಡು. ಅದಕ್ಕೆ ನಾವೆಲ್ಲ ಎಲ್ಲರೂ, ನಾನಂತೂ ಏಕೆಂದ್ರೆ ರೆಸ್ಪಾನ್ಸಿಬಿಲಿಟಿ ಇಲ್ಲದೆ ತಿನ್ಲಿಕ್ಕೆ ಮಾತ್ರ ಬಂದು ತಂದು ಕೊಟ್ಟರೆ ಹೇಳಿದ್ರು. ಸೊ ಹಾಗಾಗಿ ನಾವಿಲ್ಲೆಲ್ಲ ಸೇರಿದ್ದೇವೆ. So this is the time actually ನಾವೆಲ್ಲರೂ ಒಬ್ಬರನ್ನೊಬ್ಬರು ಮೀಟ್ ಆಗಲಿಕ್ಕೆ. ಟೌನ್ಶಿಪ್ ಇಲ್ಲಿ ಅಲ್ವಾ, ಎಷ್ಟು ಜನ, ಎಷ್ಟು ಫ್ಯಾಮಿಲಿ, ಎಷ್ಟು ಜಾತಿ, ಮತ, ಕುಲ, ಧರ್ಮದವರೆಲ್ಲ ಇದ್ದಾರೆ. ಟೆನೆಂಟ್ಸ್ ಇರ್ತಾರೆ, ಬರ್ತಾರೆ, ಹೋಗ್ತಾರೆ. ನಮ್ಗೆ ಇಲ್ಲಿ ಯಾರಿದ್ದಾರೆ, ಯಾರು ಹೋಗ್ತಾರೆ, ಗುರುತು ಪರಿಚಯ ಇರುವುದಿಲ್ಲ. ಇದೊಂದು ರೀತಿಯಲ್ಲಿ ಹೀಗೆ ಮಾಡಿದರೆ ಎಲ್ಲರೂ ಒಟ್ಟಾಗ್ತೇವಲ್ಲ, ಆವಾಗ ಒಮ್ಮೆ ಒಬ್ರದ್ದೊಬ್ರು ಪರಿಚಯ ಸಹ ಆಗ್ತದೆ. ಸೊ ಎವ್ರಿಥಿಂಗ್ ನಾವೇನು ಮಾಡಬೇಕು ಅಂದರೆ ಸೆಲೆಬ್ರೇಷನ್ನೇ ಮಾಡಬೇಕು. Should be happy ಲೈಫಲ್ಲಿ. Ultimately we have to be happy ಅಲ್ವಾ? ಸೊ ನಾವು ಕಷ್ಟವನ್ನು ಸಂತೋಷದಲ್ಲಿ ಕಳಿಬೇಕು. ಈಗ ನಮಗೆ ಅಂತ ಆಟಿ ತಿಂಗಳ ಕಷ್ಟ ಯಾರಿಗೂ ಇಲ್ಲ, ಯಾಕಂದ್ರೆ ತಿಂಗಳ ಸಂಬಳ ಬರ್ತದೆ. ಮುಂಚೆ ಏನಲ್ಲ, ದುಡ್ದು ಬೆನ್ನು ಬೇಸಾಯ ದುಡಿದ್ರೆ ಮಾತ್ರ ಅಲ್ಲ. ಆ? ಹೌದು, ಅದು ಬಿಡಿ, ದುಡ್ಡು ಬಿಟ್ಟರೆ ಮನೆಗೆ ಫುಡ್ ಸಹ ಬರ್ತದೆ, ಝೊಮ್ಯಾಟೊದಲ್ಲಿ ಇದರೆಲ್ಲ ಸ್ವಿಗ್ಗಿಯಲ್ಲೆಲ್ಲ ಬರ್ತದೆ. ಬಟ್ ಮನೆಯಲ್ಲಿ ಸಹ ಒಳ್ಳೆ ಅಡಿಗೆ ಮಾಡಿ ತಿನ್ಲಿಕ್ಕೆ ಯಾರಿಗೇನು ತೊಂದರೆ ಇಲ್ಲ ಈಗ. ಅಂದ್ರೆ ಅವರವರ ಇನ್ಕಮ್ ಸರಿಯಾಗಿ ಅವರವ್ರ ಜೀವನ ಮಾಡ್ಬೋದು. ಮುಂಚೆ ಇನ್ಕಮ್ ಎಂಬುದು ನಿಲ್ ಆಟಿ ತಿಂಗಳಲ್ಲಿ. ಅದಕ್ಕೋಸ್ಕರ ಎಷ್ಟು ತಂದುಂಟು ಅಷ್ಟು ಕೈ ಬಾಯಿ ಕಟ್ತಾ ಇದ್ರು. ಈಗ ನಾವು
ಸರಿ.
ಇಲ್ಲೊಂದು ಗೇಮ್ ಇತ್ತು ನೋಡಿ, A to Z ವರೆಗೆ ಎಲ್ಲ ಆಲ್ಫಬೆಟ್ಸ್, ಒಂದೊಂದೇ ಆಲ್ಫಬೆಟ್ಸ್ ಬರೀತಾರೆ, ಚಿಟ್ಟಿ ಮಾಡ್ತಾರೆ. ಅದನ್ನು ಒಂದೊಂದೇ ಪಿಕ್ ಮಾಡ್ತಾರೆ. ಪಿಕ್ ಮಾಡುವಾಗ ಅದರಲ್ಲಿ ಯಾವ ಆಲ್ಫಬೆಟ್ ಬಂತು ಆ ಹೆಸರಿನವರು ಇದ್ದರೆ ಕೂತ್ಕೊಳ್ಬೇಕು. ಎಲ್ಲರೂ ನಿಂತಿದ್ದಾರೆ, ಆ ಹೆಸರಿನವರು ಇದ್ದರೆ ಕೂತ್ಕೊಳ್ಬೇಕು. ಲಾಸ್ಟಿಗೆ ಯಾವ ಆಲ್ಫಬೆಟ್ ಉಳೀತದೆ ಅಂದರೆ ಲಾಸ್ಟ್ ಫೈನಲ್ ಆಗಿ ಯಾವ ಆಲ್ಫಬೆಟ್ಟಿನ ಹೆಸರಿನವರು ಬರ್ತಾರೆ ಅವರಿಗೆ ಪ್ರೈಸ್. ಎಷ್ಟು ಜನ ಇದ್ದಾರೆ ಅವರಿಗೆ ಪ್ರೈಸ್. ಅಂದರೆ ಈಗ ಬಿ ಬಂದರೆ ಬಿಯಲ್ಲಿ ಬಬಿತಾ, ಬಬಿತಾ, ಭಾನು, ಭಾನುಮತಿ ಹಾಗೆಲ್ಲ ಹೆಸರು ಉಂಟಲ್ಲ, ಅಂಥವರಿದ್ದರೆ ಕೂತ್ಕೊಳ್ಬೇಕು. ಮತ್ತು ಪುನಃ ಒಂದು ತೆಗಿತಾರೆ, ಅದರಲ್ಲಿ ಟಿ ಬಂದರೆ ತ್ರಿವೇಣಿ ಹಾಗೆಲ್ಲ ಹೆಸರು ಬರ್ತದಲ್ಲ, ತುಂಬ ಹೆಸರು ಇರ್ತದಲ್ಲ ಒಂದು ಆಲ್ಫಬೆಟ್ಟಲ್ಲಿ, ಆಗ ಅವರು ಕೂತ್ಕೊಳ್ಬೇಕು. ಲಾಸ್ಟ್ಗೆ ಫೈನಲಾಗಿ ಯಾವ ಹೆಸರು ಬಂತು ಅದು ವಿನ್ನರ್ ಆಗ್ತಾರೆ. ಅಂದರೆ ಎಸ್ಸಲ್ಲಿ ನಾವೆಲ್ಲ ಎಸ್ ಇದ್ದದ್ದು, ಎಸ್ಸಿನವ್ರು ತುಂಬ ಜನ ಇದ್ದರು. ಸೆಕೆಂಡ್ ಲಾಸ್ಟಿಗೆ ಎಸ್ ಬಂತು. ಹಾಗೆ ಫುಲ್ಲು ಎಲ್ಲರೂ ಕೂತ್ಕೊಂಡ್ರು ಎಸ್ಸಿನವರು. ಲಾಸ್ಟಿಗೆ ಯಾವ ಆಲ್ಫಬೆಟ್ ಬರ್ತದೆ ನೋಡಿ, ಯಾರು ವಿನ್ ಆದ್ರಂತ ನೋಡಿ.
Q.
ವೀಣಾ.
J. Neeta, Nalini, Nayana, Neeta.
ಅವರು ಅಲ್ಲಿ ಅರ್ನ ಕಡೆ ಇತ್ತು. ಆರು ಬಂಡರ ಕಡೆ ಕಮ್ಮಿ ಬ್ಯಾಟ್ರಿ 4% ಆಯ್ತು. ಯಾರು ಫುಲ್ ಮಾಡ್ತಾರೆ. ಅಲ್ಲಿಗೆ ನೆನಪಿಜ್ಜಿಗೆ.
4% ಮಿನಿಮಮ್. ಅದು ಫಸ್ಟ್ ಬಂದಿಗೆ. ಸೆಕೆಂಡ್ ಪ್ರೈಸಿಗೆ ತೋರಿಸಿ ಯಾರು ನೆಕ್ಸ್ಟ್. ಯಾರು ವಾಚ್ ನಿಂತಿದೆ?
ನಿಲ್ಲಿಲ್ಲ, ಓಡ್ತಾ ಉಂಟು. ಉಂಟ್ಲೆ ಉಂಟ್ಲೆ. ಈರ್ಲ ಪೋತು ಸೆಕೆಂಡ್ ಪ್ರೈಸ್. ಹೋಗ್ಲತ್ತೆ.
ಏನೆಲ್ಲ ಇದೆ? ಎಂತ ಇದು? ಅಜ್ಜಿ. ಇದು ಬಜ್ಜಿ. ಬಜ್ಜಿ ಎಂತ? ಬಜ್ಜಿ. ಸಾರು. ಇದೆಂತ? ಚಟ್ಟಂಬಡೆ, ಪತ್ರೊಡೆ ಮಿಕ್ಸ್.
ಸುಷ್ಮಾ.
ಅಂಚ ಬರಜ್ಜಿ, ಕೈಟ್ ಬರಜ್ಜಿ.
ಗಮ್ಮತ್ ಮಾಡ್ತೀನಿ.